ಪಿತೃ ದೋಷ ನಿವಾರಣೆಗೆ ಭೀಮನ ಅಮಾವಾಸ್ಯೆಯಂದು ರಾಶಿಗನುಸಾರ ವಸ್ತುಗಳನ್ನು ದಾನ ಮಾಡಿ. ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ನಾಲ್ಕು ಭೀಮನ ಅಮಾವಾಸ್ಯೆಯಂದು ರಾಶಿಗನುಸಾರ ವಸ್ತುಗಳನ್ನು ದಾನ ಮಾಡಿದರೆ ಪಿತೃ ದೋಷ ನಿವಾರಣೆಯಾಗಲಿದೆ. ಜಾತಕದಲ್ಲಿ ಐದನೇ ಮತ್ತು ಒಂಬತ್ತನೇ ಮನೆಗಳಲ್ಲಿ ದುಷ್ಟಗ್ರಹಗಳಿದ್ದರೆ ಪಿತೃದೋಷವಿದೆ ಎಂದರ್ಥ. ಹಾಗಾದರೆ ಪಿತೃ ದೋಷ ಇರುವ ರಾಶಿಗಳು ಯಾವುವು? ಯಾವ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಯಾವ ವಸ್ತುಗಳನ್ನು ದಾನ ಮಾಡಿದರೆ ಸೂಕ್ತ ಎಂದು ತಿಳಿಯಿರಿ. ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ನಾಲ್ಕರಂದು ಭೀಮನ ಅಮಾವಾಸ್ಯೆ ಇದೆ. ಈ ದಿನ ಪಿತೃಗಳಿಗೆ ತರ್ಪಣ ಅರ್ಪಿಸಲು ಸೂಕ್ತವಾಗಿದೆ. ಭೀಮನ ಅಮಾವಾಸ್ಯೆಯಂದು ಪಿತೃಗಳು ಭೂಮಿಗೆ ಬರುತ್ತಾರೆಂದು ನಂಬಲಾಗುವುದು. ಈ ಸಮಯದಲ್ಲಿ ತಿಥಿ ತರ್ಪಣ ಮಾಡಿದರೆ ಆತ್ಮಗಳು ಶಾಂತಿಯುತವಾಗಿ ಸ್ವರ್ಗಕ್ಕೆ ಹೋಗುತ್ತವೆ. ಜೊತೆಗೆ ಪೂರ್ವಜರ ಆಶೀರ್ವಾದದಿಂದ ಜೀವನದಲ್ಲಿ ಸಮಸ್ಯೆಗಳು ದೂರವಾಗಿ ಸಂತೋಷ ನೆಲೆಸಲಿದೆ. ಅಲ್ಲದೆ ಪಿತೃದೋಷವಿರುವ ಜನರು ಕೆಲವು ವಸ್ತುಗಳನ್ನು ಈ ದಿನ ದಾನ ಮಾಡಿದರೆ ಪಿತೃದೋಷದಿಂದ ಮುಕ್ತರಾಗಬಹುದು. ಜುಲೈ ಇಪ್ಪತ್ನಾಲ್ಕು ಗುರುವಾರ ಅಮಾವಾಸ್ಯೆ ತಿಥಿ ಬೆಳಗ್ಗೆ ಎರಡು ಇಪ್ಪತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ ಹನ್ನೆರಡು ನಲವತ್ತಕ್ಕೆ ಕೊನೆಗೊಳ್ಳುತ್ತದೆ. ಇದು ಪಿತೃ ದೋಷ ನಿವಾರಣೆಗೆ ಸೂಕ್ತವಾದ ಸಮಯ. ಪಿತೃ ದೋಷ ಮರಣದ ನಂತರ ಪೂರ್ವಜರಿಗೆ ಅಗತ್ಯವಿರುವ ಆಚರಣೆಗಳನ್ನು ಸರಿಯಾಗಿ ಮಾಡದಿದ್ದಾಗ ಅಥವಾ ಅವರ ಆತ್ಮಗಳು ಶಾಂತಿಯಿಂದ ಇಲ್ಲದಿದ್ದಾಗ ಕುಟುಂಬದಲ್ಲಿ ಸಂಭವಿಸುವ ಸಮಸ್ಯೆಯಾಗಿದೆ. ಈ ದೋಷದಿಂದ ಮುಕ್ತರಾಗಲು ಭೀಮನ ಅಮಾವಾಸ್ಯೆಯಂದು ತಿಥಿ ತರ್ಪಣ ಆಚರಣೆಯಲ್ಲದೆ ದಾನದ ಮೂಲಕವೂ ಮುಕ್ತರಾಗಬಹುದು. ಹಾಗಾದರೆ ಈ ದಿನ ಯಾವ ರಾಶಿಯವರು ಯಾವ ವಸ್ತುಗಳನ್ನು ದಾನ ಮಾಡಿದರೆ ಪಿತೃ ದೋಷ ನಿವಾರಣೆಯಾಗುತ್ತದೆ ಎಂದು ಈಗ ತಿಳಿಯೋಣ. ಒಂದು ಮೇಷರಾಶಿ. ಜ್ಯೋತಿಷಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಐದನೇ ಮತ್ತು ಒಂಬತ್ತನೇ ಮನೆಗಳಲ್ಲಿ ದುಷ್ಟಗ್ರಹಗಳಿದ್ದರೆ ಪಿತೃದೋಷವಿದೆ ಎಂದರ್ಥ. ಮೇಷರಾಶಿಯ ಐದನೇ ಮನೆಯಲ್ಲಿ ಕೇತು ಸಂಚಾರ ಮಾಡುತ್ತಿದೆ. ನವಗ್ರಹಗಳಲ್ಲಿ ಕೇತು ಕೆಟ್ಟ ಗ್ರಹಗಳಲ್ಲಿ ಒಂದಾಗಿದ್ದರಿಂದ ಮೇಷರಾಶಿಯವರಿಗೆ ಪಿತೃದೋಷವಿದೆ. ಹೀಗಾಗಿ ಭೀಮನ ಅಮಾವಾಸ್ಯೆಯಂದು ಅಗತ್ಯ ಇರುವವರಿಗೆ ಕೆಂಪು ಬಟ್ಟೆ ಅಥವಾ ಕೆಂಪು ವಸ್ತುಗಳನ್ನು ದಾನ ಮಾಡುವುದರಿಂದ ಪಿತೃ ದೋಷ ನಿವಾರಣೆಯಾಗಲಿದೆ. ಜೊತೆಗೆ ಜೀವನದಲ್ಲಿ ಈವರೆಗೂ ಅನುಭವಿಸಿದ ಅಡೆತಡೆಗಳು ದೂರವಾಗಿ ಪೂರ್ವಜರ ಆಶೀರ್ವಾದದಿಂದ ಸಕಲಾಭಿವೃದ್ಧಿಯಾಗಲಿದೆ. ಎರಡು ವೃಷಭ ರಾಶಿ. ಪ್ರಸ್ತುತ ವೃಷಭ ರಾಶಿಯಲ್ಲಿ ಶುಕ್ರಗ್ರಹ ಸಂಚಾರ ಮಾಡುತ್ತಿದೆ. ವೃಷಭ ರಾಶಿಯ ಆಳುವ ಗ್ರಹ ಶುಕ್ರವೇ ಆಗಿದೆ. ಈ ವೃಷಭ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಬಿಳಿ ವಸ್ತುಗಳನ್ನು ಅಥವಾ ಬಟ್ಟೆಗಳನ್ನು ದಾನ ಮಾಡುವುದು ಸೂಕ್ತ. ಇದರಿಂದ ಮನೆಯಲ್ಲಿ ಮನಸ್ತಾಪಗಳು, ಪರಸ್ಪರ ದ್ವೇಷ ಎಲ್ಲವೂ ಕಡಿಮೆಯಾಗಿ ಸಂತೋಷ ನೆಲೆಸಲಿದೆ.
ಮೂರು. ಮಿಥುನ ರಾಶಿ. ಮಿಥುನ ರಾಶಿ ಚಕ್ರದ ಮೂರನೇ ರಾಶಿಯಾಗಿದೆ. ಭೀಮನ ಅಮಾವಾಸ್ಯೆಯಂದು ಮಿಥುನ ರಾಶಿಯಲ್ಲಿ ಗುರು ಮತ್ತು ಚಂದ್ರ ಒಟ್ಟಿಗೆ ಸಂಚಾರ ಮಾಡುತ್ತವೆ. ಮಿಥುನ ರಾಶಿಯ ಒಂಬತ್ತನೇ ಮನೆಯಲ್ಲಿ ರಾಹು ಸಂಚಾರ ಮಾಡುವುದರಿಂದ ಪಿತೃದೋಷವಿದೆ. ಹೀಗಾಗಿ ಇದರ ನಿವಾರಣೆಗೆ ಭೀಮನ ಅಮಾವಾಸ್ಯೆಯಂದು ಹಸಿರು ಬಟ್ಟೆಗಳನ್ನು ದಾನ ಮಾಡಿ. ಹಸಿರು ಬಟ್ಟೆ ಅಥವಾ ವಸ್ತುಗಳನ್ನು ದಾನ ಮಾಡುವುದರಿಂದ ದೋಷ ನಿವಾರಣೆಯಾಗಿ ಇಷ್ಟಾರ್ಥ ಸಿದ್ಧಿಯಾಗಲಿದೆ. ನಾಲ್ಕು. ಕಟಕ ರಾಶಿ. ಕಟಕ ರಾಶಿಯನ್ನು ಆಳುವ ಗ್ರಹ ಚಂದ್ರ. ಪ್ರಸ್ತುತ ಕಟಕ ರಾಶಿಯಲ್ಲಿ ಬುಧ ಮತ್ತು ಸೂರ್ಯ ಗ್ರಹಗಳು ಸಂಚಾರ ಮಾಡುತ್ತಿವೆ. ಕಟಕ ರಾಶಿಯ ಒಂಬತ್ತನೇ ಮನೆಯಲ್ಲಿ ಶನಿ ಗ್ರಹ ಸಂಚಾರ ಮಾಡುತ್ತಿರುವುದು ಉತ್ತಮ ಸೂಚನೆಯಲ್ಲ. ಇದು ಪಿತೃದೋಷವನ್ನು ಸೂಚಿಸುತ್ತದೆ. ಹೀಗಾಗಿ ಕಟಕ ರಾಶಿಯ ಜನರು ಭೀಮನ ಅಮಾವಾಸ್ಯೆಯಂದು ಮೊಸರನ್ನು ದಾನ ಮಾಡುವುದು ಶುಭ. ಐದು. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಪ್ರಸ್ತುತ ಕೇತು ಹಾಗೂ ಮಂಗಳ ಗ್ರಹ ಸಂಚಾರ ಮಾಡುತ್ತಿವೆ. ಹೀಗಾಗಿ ಸಿಂಹರಾಶಿಯವರು ಭೀಮನ ಅಮಾವಾಸ್ಯೆಯಂದು ಪಿತೃದೋಷ ನಿವಾರಣೆ ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಭೀಮನ ಅಮಾವಾಸ್ಯೆಯಂದು ಕೆಂಪು ಶ್ರೀಗಂಧವನ್ನು ಸಿಂಹರಾಶಿಯವರು ದಾನ ಮಾಡುವುದು ಒಳ್ಳೆಯದು. ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಕೆಲ ವಸ್ತುಗಳನ್ನು ದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಕೌಟುಂಬಿಕ ಜೀವನದಲ್ಲಿ ಅಡೆತಡೆಗಳು ಇರುವುದಿಲ್ಲ. ಅಲ್ಲದೆ ಆರೋಗ್ಯ ಸಮಸ್ಯೆ, ಕಲಹ ಹಾಗೂ ಜಗಳಗಳು ಕಡಿಮೆಯಾಗಿ ಕ್ರಮೇಣ ಶಾಂತಿ ಸಂತೋಷ ನೆಲೆಸಲಿದೆ. ಹೀಗಾಗಿ ಕನ್ಯಾ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಬಡವರಿಗೆ ಉದ್ದಿನ ಬೇಳೆಯನ್ನು ದಾನ ಮಾಡುವುದರಿಂದ ಪೂರ್ವಜರ ಆಶೀರ್ವಾದ ಸಿಗಲಿದೆ. ಏಳು. ತುಲಾರಾಶಿ. ತುಲಾರಾಶಿಯ ಐದನೇ ಮನೆಯಲ್ಲಿ ರಾಹು ಇರುವುದರಿಂದ ಪಿತೃದೋಷವಿದೆ. ಹೀಗಾಗಿ ತುಲಾರಾಶಿಯವರು ಈ ಭೀಮನ ಅಮಾವಾಸ್ಯೆಗೆ ದಾನ ಮಾಡಲೇಬೇಕು. ಕೈಲಾದಷ್ಟು ಸಹಾಯ ದಾನ ಮಾಡುವುದರಿಂದ ಪೂರ್ವಜರು ಸಂತೋಷಗೊಂಡು ಆರ್ಥಿಕ ಅಭಿವೃದ್ಧಿಗೆ ಆಶೀರ್ವದಿಸುತ್ತಾರೆ. ಹೀಗಾಗಿ ಜ್ಯೋತಿಷಶಾಸ್ತ್ರದ ಪ್ರಕಾರ ತುಲಾರಾಶಿಯವರು ಅಮಾವಾಸ್ಯೆಯಂದು ಅಕ್ಕಿಯನ್ನು ದಾನ ಮಾಡುವುದು ಉತ್ತಮ. ಎಂಟು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಐದನೇ ಮನೆಯಲ್ಲಿ ಶನಿ ಸಂಚಾರ ಮಾಡುತ್ತಿರುವುದರಿಂದ ಪಿತೃದೋಷ ಇದೆ. ಹೀಗಾಗಿ ಭೀಮನ ಅಮಾವಾಸ್ಯೆಯಂದು ವೃಶ್ಚಿಕ ರಾಶಿಯವರು ದಾನದ ಮೂಲಕ ಪಿತೃದೋಷವನ್ನು ಕಡಿಮೆ ಮಾಡಿಕೊಂಡರೆ ಒಳ್ಳೆಯದು.
ಜ್ಯೋತಿಷಶಾಸ್ತ್ರದ ಪ್ರಕಾರ ನೀವು ಬೆಲ್ಲವನ್ನು ದಾನ ಮಾಡುವುದು ಸೂಕ್ತವಾಗಿದೆ. ಒಂಬತ್ತು, ಧನುರ್ರಾಶಿ. ಧನುರ್ರಾಶಿಯ ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದಾರೆ. ಈ ಸ್ಥಾನ ಪಿತೃದೋಷವನ್ನು ಸೂಚಿಸುತ್ತದೆ. ಆದ್ದರಿಂದ ಧನುರ್ರಾಶಿಯವರು ಭೀಮನ ಅಮಾವಾಸ್ಯೆಯಂದು ದಾನ ಮಾಡುವುದರಿಂದ ಪಿತೃದೋಷದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಪಿತೃದೋಷವನ್ನು ನಿವಾರಿಸಿಕೊಳ್ಳಲು ಜುಲೈ ಇಪ್ಪತ್ನಾಲ್ಕು ಗುರುವಾರದಂದು ದೇವರಿಗೆ ಅರಿಶಿಣವನ್ನು ಅರ್ಪಿಸಿ ನಂತರ ಅದನ್ನು ಕನಿಷ್ಠ ಐದು ಜನರಿಗೆ ನೀಡಿ. ಇದು ಪಿತೃದೋಷವನ್ನು ಕಡಿಮೆ ಮಾಡುತ್ತದೆ. ಹತ್ತು, ಮಕರ ರಾಶಿ. ಮಕರ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಶ್ರಾದ್ದ ಮತ್ತು ತರ್ಪಣ ಮಾಡಬೇಕು. ಪಿತೃ ಫೋಟೋಗಳಿಗೆ ಪೂಜೆ ಸಲ್ಲಿಸಿ ಬಡವರಿಗೆ ದಾನ ಮಾಡಿದರೆ ಶುಭ ಫಲಗಳನ್ನು ಪಡೆಯಬಹುದು. ಈ ದಿನ ಮಕರ ರಾಶಿಯ ಜನರು ಸಾಸಿವೆ ಎಣ್ಣೆಯನ್ನು ದಾನ ಮಾಡುವುದು ಒಳ್ಳೆಯದು. ಹನ್ನೊಂದು, ಕುಂಭರಾಶಿ. ಕುಂಭರಾಶಿಯವರು ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಅರಳಿ ಮರದ ಕೆಳಗೆ ದೀಪ ಹಚ್ಚಿ ನೆರಳು ಗಿಡಗಳನ್ನು ನೆಡಬೇಕು. ಜೊತೆಗೆ ಕರಿಬೇವನ್ನು ದಾನ ಮಾಡುವುದು ಉತ್ತಮ. ಇದರಿಂದ ವೃತ್ತಿಯಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಜೊತೆಗೆ ಪಿತೃದೋಷವು ನಿವಾರಣೆಯಾಗಲಿದೆ. ಹನ್ನೆರಡು, ಮೀನರಾಶಿ. ಮೀನರಾಶಿಯ ಮೊದಲ ಮನೆಯಲ್ಲಿ ಶನಿ ಹಾಗೂ ಐದನೇ ಮನೆಯಲ್ಲಿ ಕೇತು ಸಂಚಾರ ಮಾಡುತ್ತಿದೆ. ಗ್ರಹಗಳ ಈ ಸ್ಥಾನಗಳು ಪಿತೃದೋಷವನ್ನು ಸೂಚಿಸುತ್ತವೆ. ಹೀಗಾಗಿ ಮೀನರಾಶಿಯವರು ಭೀಮನ ಅಮಾವಾಸ್ಯೆಯಂದು ಸಿಹಿಯಾದ ಹಳದಿ ಹಣ್ಣುಗಳನ್ನು ದಾನ ಮಾಡುವುದು ಉತ್ತಮ. ಇದರಿಂದ ಪೂರ್ವಜರ ಆಶೀರ್ವಾದದಿಂದ ಇಷ್ಟಾರ್ಥಗಳು ನೆರವೇರಲಿವೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.